ವಿಶ್ವಾಸದಿಂದ ಮಂಡಿ ಊರಿ ನಿಮ್ಮ ಹತ್ರ ಕೈ ಬೇಡಿಕೆ ಮಾಡ್ತಾ ಇದ್ದೀನಿ. ದಯವಿಟ್ಟು ರೇವಣ್ಣ ಸಾಹೇಬರಿಗೆ ನನ್ನ ಚುನಾವಣೆ ಮುಖಾಂತರ ರೇವಣ್ಣ ಸಾಹೇಬ್ರ ಕಣ್ಣೀರನ್ನ ಒರೆಸುವಂತ ಕೆಲಸನ ಮಾಡಿ ರೇವಣ್ಣ ಸಾಹೇಬರಿಗೆ ಶಕ್ತಿ ತುಂಬುವಂತ ಕೆಲಸನ ಮಾಡಬೇಕು ಅಂದ್ರೆ ಇವತ್ತು ದಂಡಿಂಗ್ನಲ್ಲಿ ಭಾಗದಲ್ಲಿ ಸುಮಾರು ಆರು ಸಾವಿರಕ್ಕೂ ಹೆಚ್ಚು ಲೀಡ್ ಕೊಡ್ತೀವಿ ಅಂತ ಇವತ್ತು ಸಂಕಲ್ಪ ಕಟ್ಟುವಂತ ಕೆಲಸನ ನಾವು ಮಾಡಬೇಕಾಗುತ್ತೆ, ಕಟ್ಟಬೇಕಾಗತ್ತೆ. ಹಾಗಾಗಿ ಇವತ್ತು ದೇಶಕ್ಕೋಸ್ಕರ ಚುನಾವಣೆ, ದೇಶಕ್ಕೋಸ್ಕರ ಚುನಾವಣೆ, ಮನೆ ಮನೆಗೆ ನಿಮ್ಗೆಲ್ಲರಿಗೂ ಕೂಡ ಗಂಗೆ ಕೊಡೋ ಮುಖಾಂತರ ಇವತ್ತು ಪೈಪ್ ಲೈನ್ ನೆಲೆಸಿ ಸುಮಾರು ನಾಲ್ಕು ಸಾವಿರದ ಒಂಬೈನೂರ ಏಳು ಕೋಟಿ ರೂಪಾಯಿ ಅನುದಾನ ತರ ಅಂತ ಕೆಲಸನ ಮಾಡಿದ್ದೀನಿ. ನಾನು ಕೆಲಸದ ಹೇಳಬಲ್ಲೆ, ನಾನು ಏನೇನ್ ಕೆಲಸ ಮಾಡಿದ್ದೀನಿ ಅಂತ ಅರ್ಧ ಗಂಟೆ ಹೇಳಬಲ್ಲೆ. ಶಾಂತಿಗ್ರಾಮದಿಂದ ಉಳಿಯಾರ ರಸ್ತೆ ಮಾಡಿಸಿದ್ದೀನಿ, ಆಗ್ಲೇ ಕೆಲಸ ನಡೆಯುವಂತ ಕೆಲಸ ಆಗ್ತಿದೆ. ಪ್ಯಾಕೇಜ್ ನಂಬರ್ ಟು ಬೇಲೂರಿಂದ Hasana ಕ್ಕೆ ತರ ಅಂತ ರಸ್ತೆ ಮಾಡಿದ್ದೀನಿ, Hasana ನಿಂದ ದೊಡ್ಡಳ್ಳಿಗೆ ರಸ್ತೆ ಮಾಡಿಸಿದ್ದೀನಿ, ದೊಡ್ಡಳ್ಳಿಯಿಂದ ಬಿಳ್ಕೆರೆಗೆ ಮಾಡುವಂತ ರಸ್ತೆ ಈಗಾಗಲೇ ಪ್ರಾರಂಭ ಮಾಡಿಸ್ತಾ ಇದ್ದೀನಿ. ಬಹಳಷ್ಟು ಕೆಲಸಗಳನ್ನ ಮಾಡಿದ್ದೀನಿ. ಕೆಲಸದ ಬಗ್ಗೆ ಚರ್ಚೆ ಮಾಡೋದು ಬೇಡ,
ರಾಮು ಫಿಶ್ ಹ್ಯಾಚರಿ ಮೂಲಕ ವರ್ಷಕ್ಕೆ ಹದಿನಾರು ಲಕ್ಷ ಲಾಭ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆಪ್ ಡೌನ್ಲೋಡ್ ಮಾಡಿ.
ಕೆಲಸದಲ್ಲಿ ಅವರು ನಮಗ್ ಸಾಟಿ ಇಲ್ಲ. ಇವತ್ತು ಕೊಬ್ಬರಿ ಬೆಳೆಗಾರರು ಕಣ್ಣೀರಿಡುವಂತ ಪರಿಸ್ಥಿತಿ ಇದ್ದಂತ ಸಂದರ್ಭದಲ್ಲಿ ಸೂರಜ್ ರೇವಣ್ಣವರು ನಿಮ್ಮೆಲ್ಲರ ಧ್ವನಿಯಾಗಿ ನನ್ನ ಕೇಳ್ಕೊಂಡಂತ ಸಂದರ್ಭದಲ್ಲಿ ಉದಯಪುರದಲ್ಲಿ ಸೆಂಟರ್ ಕೊಡುವಂತ ಕೆಲಸನ ಮಾಡಿ ಈ ಭಾಗದ ಇಲ್ಲ ಅಂತ ಕೆಲಸನ ಮಾಡಿದ್ದೀನಿ. ಇವತ್ತು ನಾವೆಲ್ಲ ಚರ್ಚೆ ಮಾಡೋಣ, ಹೆಚ್ಚಾಗಿ ಚರ್ಚೆ ಮಾಡೋದು ಬೇಡ. ಅವ್ರ ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡೋದಿಲ್ಲ. ಮಾತೆತ್ತಿದ್ರೆ ರೇವಣ್ಣವ್ರ ದುರಹಂಕಾರ, ರೇವಣ್ಣವ್ರ ದುರಹಂಕಾರ. ಸ್ವಾಮಿ, ಏನ್ ದುರಹಂಕಾರ ಮಾಡಿದ್ದಾರೆ ಸ್ವಾಮಿ? ಹೌದು, ಕೆಲವು ಕೋಪಿಷ್ಟ್ರು ಸ್ವಲ್ಪ ಅಲ್ಪ ಸ್ವಲ್ಪ ಎಲ್ಲ ಒಂದ್ ಸ್ವಲ್ಪ ಕೋಪ ಮಾಡ್ಕೋತಾರೆ. ಆದ್ರೆ ಆ ವ್ಯಕ್ತಿ ಒಳಗಡೆ ಇರುವಂತ ಹೃದಯ ಇದೆಯಲ್ಲ, ದಿನನಿತ್ಯ ಮುಡಿಪ್ತಾ ಇದ್ರೆ ಅದು ಈ ಭಾಗದ ಜನಕ್ಕೋಸ್ಕರ ಮುಡುಕ್ತಾ ಇರುತ್ತೆ, ಅವರ ಸ್ವಂತ ಕುಟುಂಬಕ್ಕೂ ಮುಡುಕ್ತಾರಲ್ಲ ಅನ್ನೋ ಒಂದು ಅರ್ಥನ ನಾವು ಅರ್ಥ ಮಾಡ್ಕೊಳ್ಳೋಂತ ಕೆಲಸ ಮಾಡಬೇಕು. ಇವತ್ತು ಹೇಳ್ತಾರೆ, ಆಯ್ತಣ್ಣ ನೀನ್ ಹೇಳ್ದಂಗೆ ಇವಾಗ ಕೇಳೋಣ, ಈ ರಸ್ತೆ ಮಾಡಿಸಿದ್ದು ಯಾರಣ್ಣ? ಮತ್ತೆ ಅದು ಮುಂದುವರೆದಂತೆ ಮಾಡೋದನ್ನು ಯಾವಾಗ್ಲೂ ಅಷ್ಟೇ, ಮದುವೆ ಆಗಿ ಬರೀ ಹೆಣ್ಮಕ್ಳನ್ನ ಮದುವೆ ಆದ್ರೆ ಸಾಲದು, ಮಗುನು ಕೊಡ್ಬೇಕು ಅಂತಾರೆ. ಹಂಗೆ ಮದುವೆ ಆಗಿದ್ವಿ ಮಕ್ಳನ್ನು ಕೊಡ್ತೀವಿ ಮುಂದಿನ ದಿವ್ಸಗಳಲ್ಲಿ, ಅದೆಲ್ಲ ಮಾಡೋಣ. ಹಾಗಾಗಿ ಚರ್ಚೆ ಮಾಡೋದು ಬೇಡ ಇವತ್ತು, ಇರ್ಲಿ, ಅದೆಲ್ಲ ಚರ್ಚೆ ಮಾಡೋಣ. ಅಭಿವೃದ್ಧಿ ಬಗ್ಗೆ ಏನ್ ತಲೆ ಕೆಡಿಸ್ಕೊಳಕ್ ಹೋಗ್ಬಿಡಿ. ರೇವಣ್ಣವರೇ ಮಾಡಿರೋದು ಪ್ರತಿ ಒಂದು ಗೋಡೆಯಲ್ಲಿ ಇಟ್ಕೆಯಲ್ಲೂ ಕಟ್ಟಿರೋಂಥದ್ದು ರೇವಣ್ಣವ್ರ ಕೂಗೆ ಕೂಗುತ್ತೆ. ಆದ್ರೆ ಅದ್ರ ಬಗ್ಗೆ ಚರ್ಚೆ ಬೇಡ ಇವತ್ತು. ಹೆಚ್ಚಾಗಿ ಟೈಮ್ ಇಲ್ಲ, ನಾನು ಆಕ್ಚುಲಿ ಬಿಕ್ಕೋಡ್ಗೆ ಹೋಗಿ ಅರಸೀಕೆರೆ ಹೋಗ್ಬೇಕು. ಹಾಗಾಗಿ ದೊಡ್ಡವ್ರ ಜೊತೆ ಕಾರ್ಯಕ್ರಮ ಮಾಡ್ಬೇಕು. ಮಂಚಿಗ್ನಳ್ಳಿ ಭಾಗದಲ್ಲಿ ನಾನು ಇಟ್ಟಿರೋಂತ ಒಂದು ಅಭಿಮಾನ ಪ್ರೀತಿನ ಇಲ್ಲೇ ಬಂದು ನಾನು ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ ಇವತ್ತು ಈ ಭಾಗಕ್ಕೆ ಬಂದಿದ್ದೀನಿ.
ಹಾಗಾಗಿ ಮೂಡ್ಲಿಪೆಗೂ ಹೋಗಕ್ಕಾಗ್ಲಿಲ್ಲ, ದಯವಿಟ್ಟು ಕ್ಷಮಿಸ್ಬೇಕು. ನಾನು ನಮ್ಮ ನಮ್ಮ ಇವ್ರನ್ನ ಕೇಳ್ಕೊತೀನಿ, ಮಂಜಣ್ಣ ಮಣಿಕಳನ್ನ, ದಯವಿಟ್ಟು ಕ್ಷಮಿಸ್ಬೇಕು. ನಾನು ಚಿಕ್ಕ ಹುಡುಗ ಇದ್ದಾಗ ಎತ್ತಾಡಿ ಕುಣ್ಸಾಡಿ ಕಟ್ಟೆ ಮೇಲೆ ಹತ್ಸಿ ಭಾಷಣ ಮಾಡ್ಸಿದ್ದಾರೆ. ಹಾಗಾಗಿ ಯಾರನ್ನೂ ಮರೆಯೋದಕ್ಕೆ ಹೋಗಲ್ಲ. ಎಲ್ಲ ಹಿರಿಯರು ಇಲ್ಲಿ ಕುಳಿತಿದ್ದಾರೆ, ನಾನು ಯಾರನ್ನೂ ಮರೆಯೋದಕ್ಕೆ ಹೋಗಲ್ಲ. ಇವತ್ತು ನಾನು ಒಂದೇ ಒಂದು ಮಾತು ಕೇಳೋದು, ನಾನು ಯಾರೋ ಕೇಳ್ತಾ ಇದ್ರು, ಏನ್ ಕೇಳ್ತಾ ಇದ್ರು ಅಂದ್ರೆ, ಅಣ್ಣ ಬಿಜೆಪಿ ಚಿಹ್ನೆ ಇರುತ್ತಾ ಇಲ್ಲ JDS ಚಿಹ್ನೆ ಇರುತ್ತಾ ಅಂತ. ಯಾರು ಅನ್ಯತಾ ಭಾವಿಸಕ್ ಹೋಗ್ಬೇಡಿ, JDS ಚಿಹ್ನೆನೇ ಇರುತ್ತೆ. ತನೆ ಹೊತ್ತ ಮಹಿಳೆ ಗುರುತು ಕ್ರಮ ಸಂಖ್ಯೆ ಎರಡು. ಇದಕ್ಕೆ ಕನ್ಫ್ಯೂಷನ್ ಆಗ್ಬಾರ್ದು ಅಂತ ಹೊಸ ತಂತ್ರನೂ ಹುಡುಕಿದೀವಿ. ಈಗ ಹೊಸ ತಂತ್ರ ಏನು ಅಂದ್ರೆ, ನಮ್ಮ ತನೆ ಹೊತ್ತ ಮಹಿಳೆಗೆ ಮಹಿಳೆಗೆ ಹೆಸರಿಟ್ಟಿರ್ಲಿಲ್ಲ. ಈಗ ನಿನ್ನೆಯಿಂದ ಹೊಸ ನಾಮಕರಣ ಮಾಡಿದೀವಿ ಮಹಿಳೆಗೆ, ಮಹಿಳೆ ಹೆಸರು ಕಮಲ ಅಂತ. ಹಾಗಾಗಿ ತನೆ ಹೊತ್ತ ಮಹಿಳೆ ಹೆಸರು ಕಮಲಕ್ಕೆ, ತನೆ ಹೊತ್ತ ಮಹಿಳೆ ಗುರುತಿಗೆ ಕ್ರಮ ಸಂಖ್ಯೆ ಎರಡಕ್ಕೆ ನಿಮ್ಮ ಮತ ಚಲಾವಣೆ ಆಗ್ಬೇಕು. ಎಲ್ಲರೂ ಈ ಭಾಗದಲ್ಲಿ ಬಂದಿರೋಂಥವ್ರು ನಿಮ್ಮೆಲ್ಲರ ಶಕ್ತಿ ನನಗೆ ಗೊತ್ತಿದೆ. ಯಾಕಂದ್ರೆ ನನ್ನ ಮುಖಗಳನ್ನ ನೋಡ್ತಾ ಇದ್ದೀನಿ. ಕನಿಷ್ಠ ಪಕ್ಷ ನೀವೆಲ್ಲರೂ ಕೂಡ ಮನ್ಸು ಮಾಡಿದ್ರೆ ನೂರಕ್ಕೂ ಹೆಚ್ಚು ಮತಗಳನ್ನ ಹಾಕ್ಸೋಂತ ಶಕ್ತಿ ನಿಮ್ಮಲ್ಲಿದೆ. ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ಮುಖಂಡರುಗಳು ನನ್ನ ಆಶೀರ್ವಾದ ಮಾಡಬೇಕು ಅಂತ ಬಂದಿದ್ದೀರಾ. ನಿಮ್ಮೆಲ್ಲರಿಗೂ ವಂದಿಸ್ತಾ ದಯವಿಟ್ಟು ನನಗೆ ಆಶೀರ್ವಾದ ಮಾಡಿ, ನನ್ನ ತಾಯಂದಿರೆಲ್ಲರೂ ಕೂಡ ಆಶೀರ್ವಾದ ಮಾಡಿ ಅಂತ ಕೇಳ್ತಾ ನಿಮ್ನೆಲ್ಲರನ್ನು ವಂದಿಸ್ತಾ ಎರಡು ಮಾತು ಮುಗಿಸ್ತೀನಿ.